ನಿಮಿಷ ಅಣ್ಣ, ಒಂದೇ ನಿಮಿಷ, ಒಂದೇ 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 ನಿಮಿಷ. ಸೀರಿಯಸ್. ಇಲ್ಲಿ ಮೈಸೂರಿಗ? ಬೆಂಗಳೂರಾ? ಓಕೆ. ನೀವೇನಾಗಬೇಕು? ಮತ್ತೆ ಅವ್ರ ಕಡೆಯವ್ರು ಯಾರು?
ಅಲ್ಲ, ನಂಬರ್ ಏನು ಪೊಲೀಸ್?
ಮಾಡಿದ್ದಾರೆ. ನಾನು ಎಲ್ಲ ಬೆಳಗ್ಗೆ ಹಾಕ್ತೀನಿ ಅಂತ ಹೇಳಿದ್ದೀನಿ. ಅವ್ರು ಐವತ್ತು ಮಾತಾಡ್ತಾರಂತೆ, ಆಮೇಲೆ ಹಿಡ್ಕೋತಾರೆ ಅಂತ ಹೇಳಿ ಹೇಳಿದ್ದೀನಿ. ಹಾಗಾಗಿ ಅಲ್ಲಿ ಹೊಡೆದು ತಾಂಡೆ ತಾಂಡೆ ತಾಂಡಿದ್ದೀನಿ. ಇಲ್ಲ ಇಲ್ಲ. ಸರ್, ಏನಾಗಿದೆ ಇದು HASSAN ಇಲ್ಲಿ ಬಂದಿದೆ ಆಸ್ಪತ್ರೆ?
ಇದು ನಮ್ಮ ಹೊಳೆನರಸೀಪುರ ತಾಲೂಕು ಹಳೆಕೋಟೆ ಹೋಬಳಿ ಒಡ್ರುಪಾಳ್ಯ ಅಂತ ಬರ್ತದೆ, ಕಟ್ಟೆಬೆಳಗುಳಿ ಪಾಳ್ಯ ಅಂತ. ಅಲ್ಲಿ ಚುನಾವಣೆಗೆ ಸಂದರ್ಭದಲ್ಲಿ ಮತಕೇಂದ್ರ ಭೇಟಿ ನೀಡ್ಲಿಕ್ಕೆ ಹೋದಾಗ ಜೈಕಾರ ಕೂಗುವ ವಿಷಯದಲ್ಲಿ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೂ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಗಲಾಟೆ ನಡೀತದೆ. ಅದರಲ್ಲಿ ನಮ್ಮ ಕಾರ್ಯಕರ್ತರಿಗೆ ಆಲ್ಮೋಸ್ಟು ನಾಲ್ಕೈದು ಜನಕ್ಕೆ ಸ್ಕಲ್ ಏಟಾಗುವಾಗೆ ಹೊಡೆದಿದ್ದಾರೆ. ತುಂಬ ಗ್ರೀವಿಯನ್ಸ್ ಜಾಸ್ತಿ ಇದೆ. ಹಾಗಾಗಿ ಕೂಡಲೇ ಅವ್ರನ್ನ ಬಂಧಿಸಿ, ತಕ್ಷಣದಲ್ಲೇ ಅವ್ರನ್ನ ಬಂಧಿಸಿ ಅಂತ ನಾನು ಮಾನ್ಯ I G ಅವ್ರಿಗೆ, ಎಸ್ ಪಿ ಅವ್ರಿಗೆ ಮತ್ತು ಅಡಿಷನಲ್ ಎಸ್ ಪಿ ಅವ್ರಿಗೆಲ್ಲ ಗಮನಕ್ಕೆ ತಂದಿದ್ದೀನಿ. ಆರೋಪಿಗಳನ್ನ ಬಂಧಿಸ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಆಗಲಿಲ್ಲ ಅಂದರೆ ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ಇದು ಜಿಲ್ಲಾ ಮಟ್ಟದ ಸುದ್ದಿ ರಾಜ್ಯ ಮಟ್ಟದ ತನಕ ಹೋಗ್ತದೆ. ಇದು ಇದೇನಾದರೂ ಕಂ ಜಿಲ್ಲಾ ಪೊಲೀಸ್ ಅವ್ರು ಯಾರು ಒಂದು ಒಂದು ಇಂಚಷ್ಟು ಏನಾದರೂ ಇದನ್ನ ಅವರು ನೆಗ್ಲೆಕ್ಟ್ ಮಾಡಿದ್ರೆ ಅದರ ಒಂದು ಕ್ರಮವಾಗಿ ನಾವು ಉಗ್ರ ಹೋರಾಟ ಅಂತೂ ನೂರಕ್ಕೆ ನೂರು ಮಾಡ್ತೀವಿ. ಅದಕ್ಕೆ ಆಸ್ಪದ ಕೊಡದೆ ಬೆಳಗ್ಗೆ ಅಷ್ಟರಲ್ಲಿ ಅವರಷ್ಟು ಜನನೂ ಬಂಧಿಸಬೇಕು ಅಂತ ನಾವು ಆಗ್ರಹಿಸ್ತೀವಿ. ಏನು ನ್ಯಾಯ ಇದೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಏ
ಅನ್ಯಾಯ ಬಗ್ಗೆ ನಾವು ಏನು ಮಾತಾಡ್ತಾ ಇಲ್ಲ. ಏನು ಅನ್ಯಾಯ ಆಗಿದೆ ಇವ್ರಿಗೆಲ್ಲ ಹೊಡೆದಾಟ ಮಾಡಿಕೊಂಡು ಅದನ್ನ ನಾಚಿಕೆಗೇಡಿನ ಸಂಗತಿ ಅವ್ರು ಮಾಡಿರೋದು ಅಂತ ಕೃತ್ಯ ರಾಡಲ್ಲೆಲ್ಲ ಹೊಡೆದು ಅಕಸ್ಮಾತ್ ಅವರು ಇವತ್ತು ಜೀವಕ್ಕೆ ಹಾನಿ ಅದೇನು ಪ್ರಯೋಜನ, ಇನ್ನೂ ಗ್ಯಾರಂಟಿ ಇಲ್ಲ. ಇವತ್ತು ನಿಮ್ಹಾನ್ಸ್ಗೆ ಅವ್ರನ್ನ ರೆಫರ್ ಮಾಡಿದ್ದಾರೆ. ಅದೇನಾದ್ರು ಹೆಚ್ಚು ಕಮ್ಮಿ ಆಗಿ ಏನಾದ್ರು ಯಾರು ಜವಾಬ್ದಾರಿ ಇರ್ತಾರೆ? ಕೂಡಲೇ ಅವ್ರನ್ನ ಬಂಧಿಸ್ಬೇಕು.
ನೀವು ಮಾತಾಡ್ಸಿದ್ದೀರಾ ಎಸ್ ಪಿಗೆ ಏನಾರು ಈ ವಿಚಾರವಾಗಿ?
ಇಲ್ಲ, ಈಗ I G ಅವ್ರ ಹತ್ರನೂ ಮಾತಾಡಿದೆ, ಎಸ್ ಪಿ ಮೇಡಮ್ ಹತ್ರನೂ ಮಾತಾಡಿದ್ದೀನಿ, ಅಡಿಷನಲ್ ಎಸ್ ಪಿ ಅವ್ರ ಹತ್ರನೂ ಮಾತಾಡಿದ್ದೀನಿ. ಅವರು ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ನಮ್ಮ ಡ್ಯೂಟಿ ನಾವು ಮಾಡ್ತೀವಿ, ಬಂಧಿಸ್ತೀವಿ ಅಂತ.
ಈಗ ಅವರು ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಏನಾದ್ರು ಗೊತ್ತಾ? ಯಾರಾದ್ರು?
ಇಲ್ಲ, ಈ ಕಂಪ್ಲೇಂಟ್ ಇದ್ದಾರೆ, ನಾಲ್ಕು ಕೂಟಿಗೆ ಬಂಧಿಸಿ ಅಂತ ನಾವು ಹೇಳಿದ್ದೀವಿ. ಅವರು ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅವ್ರ ಹೆಸರು ಗೊತ್ತಾ ಸರ್, ಯಾರ್ಯಾರಿಗೆ ಹಲ್ಲೆ ಆಗಿದೆ?
ಹೆಸರುಗಳು ಈಗ ಕಂಪ್ಲೇಂಟ್ ನಾನು ಈಗ ಓದಬೇಕು.
ಅಲ್ಲ ಅಲ್ಲ ಅಲ್ಲ, ಅವರು ನಿಮ್ಮ ಹಲ್ಲೆಗೊಳಗಾದವರು
ಹಳ್ಳಿಗೆ ಹೋಗೋದು ನಮ್ಮ
ಮೋಹನ್ ಕುಮಾರ್, ಕೃಷ್ಣಮೂರ್ತಿ, ಅದೇ ಬಿ ಸಿ
ಮೋನಣ್ಣ, ಇವನ ಹೆಸರು ಮೋನಣ್ಣ ಅಲ್ವಾ? ಮೋನಣ್ಣ, ಕೃಷ್ಣಮೂರ್ತಿ,
ಮಂಜಣ್ಣ ಅಂತ ಗಿರೀಶ್.
ಗಿರೀಶ್, ನಾಲ್ಕು ಜನ ಮೇಲೆ ಹಲ್ಲೆ ಮಾಡಿದ್ದಾರೆ.
ಬೂತ್ ಏಜೆಂಟ್ ಆಗಿದ್ರು.
ಏಜೆಂಟ್ ಆಗಿದ್ರು ನಮ್ಮ ಮಂಜಣ್ಣ ಆಗಿದ್ರು ಏಜೆಂಟ್.
ಬೂತ್ ಏಜೆಂಟ್ ನಮ್ಮ ಯಾರು ಮಂಜಣ್ಣನ, ಮಂಜಣ್ಣ ಗಿರೀಶನ ಇಬ್ಬರು ಬೂತ್ ಏಜೆಂಟ್ ಆಗಿದ್ರು.
ಅಲ್ಲ, ಇಬ್ರು ಬೇರೆ
ಈ ಹೊಡೆ ಹೊಡೆದಿದ್ದಾರ ಅವರೆಲ್ಲ ಯಾವ ಪಾರ್ಟಿಯವರು sir?
J D S.
J D S ಅವರು
ಜೆ ಡಿ ಎಸ್ ಕಾರ್ಯಕರ್ತರು ಅವರು.
ಅವರೇ ಹೊಡೆದಿರೋದು. ಅವರು ಬೂತಲ್ಲಿ ಗಲಾಟೆ ಆದ್ಮೇಲೆ ಅಂದರೆ ಎರಡು ಪಕ್ಷದ ನಡುವೆ ಆಗುತ್ತಲ್ಲ. ಮುಖಂಡರು, ಕಾರ್ಯಕರ್ತರು, ಗೂಂಡಾಗಳು,
ಮುಖಂಡರು ಸೇರ್ಸಿ ಗ್ರಾಮ ಪಂಚಾಯತಿ
ಹ್ಞೂ
ಗೂಂಡಾಗಳು ಅಂತ ನಾನೇ ಹೇಳ್ತೀನಿ.
ಸದಸ್ಯ ಹೊಡೆದಿರೋದು.
ಹ್ಞೂ
ಅಲ್ಲ, ಅದೇ ಗೂಂಡಾಗಳು ಅಂತ ನಾನೇ ಹೇಳ್ತೀನಿ.
ಓಕೆ.